ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಯನ್ನ ಕಾಪಾಡ್ಕೊಳ್ತಿದ್ದಾರೆ ದತ್ತಾಬಾಯಿ. ಹಾಗಿದ್ರೆ ದೃಷ್ಟಿ ಬದುಕಿ ವಾಪಸ್ ಬಂದ್ಲ, ಅವಳ ಪ್ರಾಣ ಪಕ್ಷಿ ಯಾರಿ ಹೋಗ್ತದೆ ಅಂದಾಗ ಇಲ್ಲಿ ದತ್ತಾಬಾಯಿ ನಿಜವಾಗ್ಲೂ ಕೂಡ ಆಕ್ರೋಶಕ್ಕೆ ಒಳಗಾದ್ರು, ಜೊತೆಗೆ ಕುಸ್ತು ಹೋದ್ರು. ಆದರೆ ಅದರ ನಡುವೆ ಇಲ್ಲಿ ದೃಷ್ಟಿಯ ಬದುಕನ್ನೇ ಸರ್ವನಾಶ ಮಾಡಬೇಕು ಅಂತ ಶರು ಜೊತೆ ಕೈ ಜೋಡಿಸ್ತಿರೋ ಅಕ್ಕ ಸೀಮಾ. ಅದರ ನಡುವೆ ಇಲ್ಲಿ ಅಬ್ಬಕ್ಕ ಏನಾದರೂ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಕಾಡಲ್ಲಿ ಇದ್ದಾಗ ಅಲ್ಲಿ ಒಂದು ಹಣ್ಣನ್ನು ತಿಂದಿರ್ತಾಳೆ. ಆ ಒಂದು ಹಣ್ಣಿಂದಾನೇ ಆಕೆಗೆ ಮತ್ತೆ ಇರಿದ್ದು. ಆ ಒಂದು ಮತ್ತೆ ಇರೋದ್ರಿಂದ ಆಕೆ ಮತ್ತೆ ಬಂದಾಗ ಏನನ್ನೆಲ್ಲ ಅವತಾರ ಮಾಡಿರ್ತಾಳೆ. ಬಟ್ ಅದರ ನಡುವೆ ಮತ್ತೆ ಕಾಡಿನಿಂದ ನಾಡಿಗೆ ವಾಪಸ್ ಆಗ್ತಿದ್ದಾಗೆ ದೃಷ್ಟಿ ಪ್ರಜ್ಞೆ ತಪ್ಪಿ ಹೋಗಿದೆ. ಇಲ್ಲಿ ದೃಷ್ಟಿ ಪ್ರಜ್ಞೆ ತಪ್ಪಿದ್ದಾಗ ನಿಜವಾಗ್ಲೂ ದತ್ತಾಬಾಯಿ ಕೈಕಾಲು ಕೂಡ ಆಡ್ತಿಲ್ಲ. ಯಾಕಂದ್ರೆ ದತ್ತಾಬಾಯಿ ದೃಷ್ಟಿಯನ್ನ ಅಷ್ಟು ಪ್ರೀತಿ ಮಾಡ್ತಿದ್ದಾರೆ, ಮನಸ್ಸಲ್ಲಿ ಆರಾಧಿಸ್ತಿದ್ದಾರೆ. ಬಟ್ ಅದನ್ನ ಹೇಳ್ಕೊಳ್ಳಿಲ್ಲ. ಬಟ್ ಅಲ್ಲಿ ನಿಜವಾಗ್ಲೂ ದೃಷ್ಟಿ ಹತ್ರ ಕಾಡಿನಲ್ಲಿ ಮನ್ಸು ಬಿಚ್ಚಿ ಮಾತಾಡಿದ್ರು. ಬಟ್ ಅದು ಯಾವ ಮಾತನ್ನ ಕೂಡ ದೃಷ್ಟಿ ಕೇಳಿಸ್ಕೊಳ್ಳು ಕೂಡ ಇಲ್ಲ. ಬಟ್ ಇದೆಲ್ಲದರ ನಡುವೆ ದತ್ತಾಬಾಯಿ ತನ್ನ ಹೆಂಡತಿಯನ್ನ ಉಳಿಸ್ಕೊಡಿ, ನಾನು ಡಾಕ್ಟರ್ ಅಲ್ಲ, ಅದ್ರ ಬಗ್ಗೆ ನನಗೆ ಜ್ಞಾನ ಇಲ್ಲ, ಆದರೆ ನನ್ನ ಹೆಂಡತಿಗೆ ಏನೂ ಆಗಬಾರ್ದು ಅಂತ ಹೇಳಿ ಏನಾಗಿದೆ ಅಂತ ಹೇಳಿ ಇಲ್ಲಿ ಆ ಒಂದು ಗಿಡಮೂಲಿಕೆಗಳ ಬಗ್ಗೆ, ಒಂದು ನಾಟಿ ಔಷಧಿ ಬಗ್ಗೆ ತಿಳಿದಿರ್ತಕ್ಕಂಥ ಶ್ರಾವಣಿಯನ್ನ ಕೇಳ್ತಾರೆ. ಶ್ರಾವಣಿ ಹಣ್ಣನ್ನ ತಿಂದಿರೋದ್ರ ಬಗ್ಗೆ, ಆ ಒಂದು ಹಣ್ಣನ್ನ ತಿನ್ನೋದ್ರಿಂದ ನಿಜವಾಗ್ಲೂ ಈ ರೀತಿ ಮತ್ತೆ ಇರುತ್ತೆ, ಪ್ರಜ್ಞೆ ತಪ್ತಾರೆ, ಆದ್ರೆ ತುಂಬಾ ಹೊತ್ತು ಆಗ್ಬಿಟ್ಟಿದೆ, ಖಂಡಿತವಾಗ್ಲೂ ನನ್ನ ಪ್ರಯತ್ನನ ನಾನು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಅವರ ಒಂದು ಅಸಿಸ್ಟೆಂಟ್ ಜೊತೆ ಸೇರಿಕೊಂಡು ಅದಕ್ಕೆ ಬೇಕಾದಂಥ ಔಷಧಿಯನ್ನ ಪ್ರಿಪೇರ್ ಮಾಡ್ತಿದ್ದಾರೆ. ಅತ್ತ ಕಡೆ ನೇತ್ರ ಬಜರಂಗಿಯನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಬಜರಂಗಿ ಮನಸ್ಸಲ್ಲಿರ್ತಕ್ಕಂಥ ಮಾತುಗಳನ್ನ ನೇತ್ರ ಹೊರ ತೆಗೆಯೋದ್ರಲ್ಲಿ ಖಂಡಿತವಾಗ್ಲೂ ಕೂಡ ಯಶಸ್ವಿ ಆಗ್ತಾಳೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನೇತ್ರ ಯಾಕೆ ನಿನಗೆ ಇಷ್ಟೊಂದು ಕಾಳಜಿ ನನ್ನ ಬಗ್ಗೆ, ನಿಜವಾಗ್ಲೂ ನೀನು ಯಾಕೆ ನನ್ನ ಬಗ್ಗೆ ಕಾಳಜಿ ವ್ಯಕ್ತಪಡಿಸ್ಬೇಕು, ನನ್ನ ಬ್ರೋ ಇದ್ದಾನೆ, ಅವ್ನು ನನ್ನ ಬಗ್ಗೆ ಕಾಳಜಿ ಮಾಡ್ತಾನೆ, ನಿನಗೂ ನನಗೂ ಏನು ಸಂಬಂಧ ಅಂತ ಇಷ್ಟು ನನ್ನ ಬಗ್ಗೆ ಕಾಳಜಿ ಮಾಡ್ತೀಯ, ನಿನಗೆ ನನ್ನ ಬಗ್ಗೆನೇ ಪ್ರೀತಿ ಇಲ್ಲ, ನಾನು ನನ್ನ ಪ್ರೀತಿನ ನಿನ್ನ ಹತ್ರ ಹೇಳ್ಕೊಂಡಾಗ್ಲೂ ಕೂಡ ನೀನು ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿದೆ ಅಂದಮೇಲೆ ನಿನ್ಗೇನಿದೆ ಸಂಬಂಧ ಅಂತ ನನ್ನ ಬಗ್ಗೆ ಕಾಳಜಿ ಮಾಡ್ತೀಯ ಅಂತ ಹೇಳಿ ಇಲ್ಲಿ ನೇತ್ರ ಪ್ರಶ್ನೆ ಮಾಡ್ತಿದ್ದಾಗ, ಯಾಕೆ ಅಂದರೆ ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ, ನಿನಗೆ ಪ್ರೀತಿ ಆಗೋಕ್ಕೂ ಮುನ್ನನೇ ನನಗೆ ನಿನ್ನ ಬಗ್ಗೆ ಪ್ರೀತಿ ಆಗಿತ್ತು, ಅದೇ ಕಾರಣಕ್ಕೋಸ್ಕರನೇ ನಾನು ನಿನ್ನನ್ನು ತುಂಬಾ ಕಾಳಜಿ ಮಾಡೋದು, ನಿನಗೇನಾದರೂ ಹೆಚ್ಚು ಕಡಿಮೆ ಆದರೂ ನನಗೆ ಒಂದು ಕ್ಷಣ ಕೂಡ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನಿನಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಾನೆ ಬಯಸ್ತೀನಿ ನಾನು, ನಿಜವಾಗ್ಲೂ ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅನ್ನೋದು ನಿನಗೆ ಗೊತ್ತಿದೆಯಾ, ಯಾವಾಗಲೂ ನಿನಗೆ ಪ್ರೀತಿ ಗೊತ್ತಿಲ್ಲ ಹಾಗೆ ಹೀಗೆ ಅಂತ, ಆದರೆ ನನ್ನ ಮನಸ್ಸಲ್ಲಿ ನಿನ್ನ ಇಟ್ಟು ಆರಾಧಿಸ್ತಿದ್ದೀನಿ, ಪೂಜಿಸ್ತಿದ್ದೀನಿ ಅಂತೆಲ್ಲಾನು ಕೂಡ ಹೇಳಿದ ತಕ್ಷಣ ನಿಜವಾಗ್ಲೂ ನೇತ್ರಾಗೆ ಶಾಕ್ ಆಗುತ್ತೆ. ಅದೆಲ್ಲ ಗೊತ್ತಿದ್ದೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ ನೀನು, ಆದರೆ ನಿನಗೇನು ಗೊತ್ತು ನನ್ನ ಪ್ರೀತಿ ನನ್ನ ಮನಸ್ಸಲ್ಲಿ ಎಷ್ಟಿದೆ ಅನ್ನೋದು ಅಂತ ಹೇಳಿ ಹೋಗ್ತಿದ್ದಾಗೆ ನಿಂತ್ಕೋ ಬಜರಂಗಿ, ಹಾಗಿದ್ರೆ ನಿಜವಾಗ್ಲೂ ನೀನು ನನ್ನ ಪ್ರೀತಿ ಮಾಡ್ತಿದ್ಯಾ, ಪ್ರೀತಿಸ್ತಿದ್ರು ಕೂಡ ನೀನು ಇಷ್ಟು ದಿನ ನನ್ನ ಹತ್ರ ಪ್ರೀತಿ ಮಾಡ್ತಿಲ್ಲ ಅಂತ ಹೇಳ್ತಿದ್ಯಾ, ಕೊನೆಗೂ ಒಪ್ಕೊಂಡ್ಬಿಟ್ಯಲ್ಲ ನೀನು ನನ್ನ ಪ್ರೀತಿ ಮಾಡ್ತಿದ್ಯಾ ಅಂತ.
ಆದರೂ ಕೂಡ ಯಾಕೆ ಬಜರಂಗಿ ಇದನ್ನೆಲ್ಲ ಮುಚ್ಚಿಟ್ಟು ನಿನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ಯಾ? ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೆ ಅಂದಾಗಲೇ ನೀನು ನನ್ನ ಪ್ರೀತಿನ ಒಪ್ಕೋಬೋದಿತ್ತಲ್ವಾ ಅಂತ ನೇತ್ರ ಹೇಳ್ತಿದ್ದಾಗೆ ಬಜರಂಗಿ ವಾಪಸ್ ಬಂದಿದ್ದೆ. ನೋಡು, ನನ್ನ ಮನಸ್ಸಲ್ಲೇ ಇತ್ತು ಅದು, ಎಂದೂ ಕೂಡ ಹೇಳ್ಕೋಬಾರ್ದು ಅಂತಾನೆ ಅನ್ಕೊಂಡಿದ್ದೆ. ಆದರೆ ನನಗೆ ಕೋಪ ಬರ್ಸಿ ನನ್ನ ಮನಸ್ಸಲ್ಲಿರೋ ಮಾತನ್ನೆಲ್ಲ ಹೊರಗಡೆ ತೆಗೆಯುವಾಗೆ ಮಾಡಿಬಿಟ್ಟೆ ನೀನು. ಹೌದು, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ಇಲ್ಲಿ ನೇತ್ರ ಬಜರಂಗಿನ ಅಪ್ಕೊಂಡ್ಬಿಡ್ತಾರೆ. ಹಾಗಿದ್ರೆ ನಾವು ಮನೆಗೆ ಹೋದ ತಕ್ಷಣ ಬ್ರೋ ಹತ್ರ ನಮ್ಮ ಪ್ರೀತಿ ಬಗ್ಗೆ ಮಾತಾಡೋಣ ಅಂದಾಗ, ಬೇಡ, ಏನು ಹೇಳ್ತಿದ್ಯಾ ನೀನು, ಯಾವುದೇ ಕಾರಣಕ್ಕೂ ಕೂಡ ದತ್ತನ್ಗೆ ನಮ್ಮ ಪ್ರೀತಿ ಬಗ್ಗೆ ಗೊತ್ತಾಗಬಾರ್ದು ಅಂದಾಗ, ಏನು ಮಾತಾಡ್ತಿದ್ಯಾ, ಖಂಡಿತ ಬ್ರೋ ಒಪ್ಕೋತಾನೆ ಬಜರಂಗಿ, ನಿನಗೆ ಗೊತ್ತಿಲ್ಲ, ಹೋಗಿ ಮಾತಾಡೋಣ ಅಂತ ಹೇಳ್ತಿದ್ರೆ, ಇಲ್ಲ, ಅವ್ನ ಪ್ರೀತಿನ ಒಪ್ಕೋತಾನೋ ಇಲ್ವೋ ನಾನು ಅದ್ರ ಬಗ್ಗೆ ಯೋಚನೆ ಇಲ್ಲ, ಆದರೆ ಅವನ ದೃಷ್ಟಿಲಿ ಅವ್ನ ಫ್ರೆಂಡ್ ಮೋಸ ಮಾಡ್ದ ಅಂತ ಆಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ನಾನು ಅದನ್ನು ಒಪ್ಕೊಳ್ಳೋದಿಲ್ಲ. ಅವನ ಕಣ್ಣು ಮುಂದೆ ನಾನು ಮೋಸಗಾರ ಅನ್ನೋ ರೀತಿಯಲ್ಲಿ, ಚೀಟರ್ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ಳೋಕೆ ನಾನು ಇಷ್ಟಪಡುವುದಿಲ್ಲ. ಇಷ್ಟು ದಿನ ನಾನು ಏನು ಹೇಳಿದ್ನೋ ಈಗಲೂ ಆಗಲೇ ಅದನ್ನೇ ಹೇಳ್ತಾ ಇದ್ದೀನಿ. ನನ್ನ ಮನಸ್ಸಲ್ಲಿ ಪ್ರೀತಿ ಇದೆ, ಖಂಡಿತ ನಿಜ, ಇಲ್ಲ ಅಂತಿಲ್ಲ. ಆದರೆ ನೀನು ಬೇರೆಯವ್ರನ್ನ ಮದುವೆ ಆಗಬೇಕು, ನೀನು ಚೆನ್ನಾಗಿರ್ಬೇಕು, ನಿನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಿನ್ನನ್ನು ಕಾಳಜಿ ಮಾಡಿ ಕೇರ್ ಮಾಡೋದಷ್ಟೇ ನನ್ನ ಇಂಪಾರ್ಟೆನ್ಸೇ ಹೊರತು ನೀನು ನಾನು ಒಂದಾಗಬೇಕು ಅದು ಇದು ಏನೂ ಇಲ್ಲ. ಜಸ್ಟ್ ನಮ್ಮ ಪ್ರೀತಿನೇ ನಮ್ಮ ಮನಸ್ಸಲ್ಲಿರತ್ತಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನನ್ನು ಮದುವೆ ಆಗೋಕ್ಕಾಗೋದಿಲ್ಲ, ಇದೇ ನನ್ನ ಫೈನಲ್ ಡಿಸಿಷನ್ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ನೇತ್ರಾಗೆ ತುಂಬಾ ಬೇಜಾರಾಗತ್ತೆ. ಅತ್ತ ಕಡೆ ಸೀಮಾ ನಾಟಕನ ನೋಡಿ ಶರು ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. ನೋಡು ಸೀಮಾ, ನಿನ್ನ ನಾಟಕಕ್ಕೆ ನಾನೇ ಫಿದಾ ಆಗ್ಬಿಟ್ಟಿದ್ದೀನಿ, ಎಷ್ಟು ಮಟ್ಟಿಗೆ ನಾಟಕ ಮಾಡಿದ್ಯಾ, ನಾನು ನಿನ್ನನ್ನು ಕರ್ಕೊಂಡು ಬಂದಿದ್ದು ಗುರುಗೆ ತಿರುಮಂತ್ರ ಹಾಕ್ಬಿಟ್ಲಲ್ಲ ಶಿಷ್ಯ, ನಿಜವಾಗ್ಲೂ ನಾನೇ ನಿನ್ನ ನಾಟಕನ ನಂಬಿಟ್ಟೆ. ಅಂಥದ್ರಲ್ಲಿ ನಿಮ್ಮಮ್ಮ ನಿನ್ನ ನಾಟಕನ ನಂಬಿದ್ರು, ನಿಜವಾಗ್ಲೂ ಎಷ್ಟು ಚಂದ ನಾಟಕ ಮಾಡಿದ್ಯಾ, ಅವತ್ತೇನೋ ನಾನು ದುಡ್ಡು ಕೊಟ್ಟೆ, ಅದಕ್ಕೋಸ್ಕರ ನೀನು ಪ್ರೀತಿಲಿ ದತ್ತನನ್ನ ಬೀಳಿಸಿ ಅವನಿಗೆ ದ್ರೋಹ ಮಾಡಿ ಹೋದೆ. ಆದರೆ ಮತ್ತೆ ನೀನು ವಾಪಸ್ ಬರುವುದಕ್ಕೆ ಏನು ಕಾರಣ, ಏನು ಕಾರಣ ಇರಬಹುದು, ಏನು ರೀಸನ್ ನೀನು ಮತ್ತೆ ವಾಪಸ್ ಬರುವುದಕ್ಕೆ ಅಂತ ಕೇಳಿದಾಗ, ನೀವು ಕೊಟ್ಟ ದುಡ್ಡಲ್ಲಿ ನನ್ನ ಲೈಫ್ ತುಂಬ ಚೆನ್ನಾಗೇ ಹೋಗ್ತಾ ಇತ್ತು, ಸೆಟಲ್ ಕೂಡ ಆಗಿದೆ. ಬಟ್ ಅದರ ನಡುವೆ ಪೇಪರಲ್ಲಿ ದತ್ತ ಆಗಿದ್ದಿದ್ದು ದತ್ತ ಶ್ರೀರಾಮ್ ಪಾಟೀಲ್ ಆಗಿದ್ದಾರೆ ಅಂತ ಗೊತ್ತಾಯಿತು. ಬೇಕಾದಷ್ಟು ದುಡ್ಡಿದೆ, ಸುಮ್ಮನೆ ಬಂದು ಲೈಫ್ ಸೆಟಲ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ಕೊಂಡು ಇಲ್ಲಿಗೆ ಬಂದರೆ ಆಲ್ರೆಡಿ ದತ್ತಾಬಾಯಿಗೆ ಮದುವೆ ಆಗ್ಬಿಟ್ಟಿದೆ. ಮದುವೆ ಆಗಿರೋದನ್ನ ನೋಡಿದೆ ಶಾಕ್ ಆಯಿತು. ಅದರಲ್ಲೂ ಅದು ಬೇರೆ ಯಾರೂ ಅಲ್ಲ, ನನ್ನ ತಂಗಿ ದೃಷ್ಟಿನ. ನನ್ನ ತಂಗಿ ದೃಷ್ಟಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಪ್ರೀತಿ. ಆದರೆ ಏನು ಮಾಡೋದು, ನನ್ನ ಲೈಫ್ ಕೂಡ ಸೆಟಲ್ ಆಗಬೇಕಲ್ವ. ಅದೇ ಕಾರಣಕ್ಕೆ ಯಾರು ಹೇಗಿದ್ದಾರೆ ಎಂತಿದ್ದಾರೆ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡಬೇಕಿತ್ತು. ಯಾರು ಜೊತೆಲೇ ಇದ್ದು ನಾಟಕ ಮಾಡ್ತಿದ್ದಾರೆ, ಕುತಂತ್ರ ಮಾಡ್ತಿದ್ದಾರೆ ಅನ್ನೋದನ್ನ ಕೂಡ ತಿಳ್ಕೊಬೇಕಾಗಿತ್ತು. ಅದಕ್ಕೆ ಅದು ಎಲ್ಲವನ್ನ ಕೂಡ ತಿಳ್ಕೊಳ್ಳೋಕೆ ಇದೇ ವೇಷ ಸರಿ ಅಂತ ಅನ್ಕೊಂಡಿದ್ದೆ. ಮಾನಸಿಕವಾಗಿ ದುರ್ಬಲ ಆಗಿರೋ ರೀತಿ ನಾನು ಇಲ್ಲಿಗೆ ಎಂಟ್ರಿ ಕೊಡ್ಬೇಕಾಯ್ತು ಅಂತ ಹೇಳ್ತಿದ್ದಾರೆ. ಈಗ ನಿನ್ ತಂಗಿ ಮದುವೆ ಆಗಿದ್ದಾಳಲ್ವಾ, ಹಾಗಿದ್ರೆ ನಿನ್ ಉದ್ದೇಶ ಬದಲಾಗಿ ಬಿಡತ್ತಾ ಅಂತ ಹೇಳಿ ಶರು ಕೇಳಿದಾಗ, ಉದ್ದೇಶ ಬದಲಾಗೋದ ಖಂಡಿತ ಇಲ್ಲ, ನನ್ನ ತಂಗಿಗೆ ಆಸ್ತಿ ಅಂತಸ್ತೆ ಬೇಕಾಗಿಲ್ಲ. ಆದರೆ ಈ ಸೀಮಾ ಯಾವತ್ತೂ ಕೂಡ ತನ್ನ ಖುಷಿ ಸಂತೋಷನೇ ನೋಡುದು. ಇವಳು ರೂಪ ಆಗಿದ್ರೆ ಬೇರೆ, ರೂಪಾಗೆ ದೃಷ್ಟಿ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಈ ಸೀಮಾಗೆ ತನ್ನ ಖುಷಿ ತನ್ನ ಸಂತೋಷನೇ ಮುಖ್ಯ. ನನ್ನ ತಂಗಿಗೆ ಆಸ್ತಿನೇ ಬೇಕಾಗಿಲ್ಲ ಅಂದಮೇಲೆ ಅವಳಿಗೆ ಅದ್ರ ಯೋಗ್ಯತೆನೇ ಇಲ್ಲ ಅಂದಮೇಲೆ ಅವಳಿಗೆ ಯಾಕದು? ನನ್ನ ತಂಗಿ ಹೇಗೆ ಗೊತ್ತಾ, ನಾನು ಏನು ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ, ನನಗೆ ಪ್ರಾಣ ಬೇಕಾದರೆ ಕೊಟ್ಬಿಡ್ತಾಳೆ, ಅಷ್ಟು ಇಷ್ಟಪಡ್ತಾಳೆ. ಅಂಥದ್ರಲ್ಲಿ ದತ್ತುನ ಕೊಡೋದಿಲ್ವಾ ಅವಳು ಅಂತ ಹೇಳಿ ಸೀಮಾ ಹೇಳ್ತಿದ್ರೆ ಫುಲ್ ಖುಷಿ ಆಗ್ಬಿಡುತ್ತೆ ಶರುಗೆ. ಇಬ್ಬರು ಕೂಡ ಕೈ ಜೋಡಿಸದ ದತ್ತ ದೃಷ್ಟಿನ ದೂರ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಅದರ ನಡುವೆ ಆ ಕಡೆ ದತ್ತ ಬಾಯ್ ತನ್ನ ಹೆಂಡತಿನ ಉಳಿಸ್ಕೋಬೇಕು ಅಂತ ಶ್ರಾವಣಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಶ್ರಾವಣಿ ಕೂಡ ಔಷಧಿನ ತಗೊಂಡ್ ಬಂದಾಗ ಈ ಔಷಧಿಯಿಂದ ಅವರು ಎಚ್ಚರ ಆಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಈ ಔಷಧಿಯಿಂದ ಖಂಡಿತವಾಗ್ಲೂ ಈ ಹಣ್ಣು ತಿಂದವ್ರಿಗೆ ಗುಣಮುಖ ಆಗತ್ತೆ. ಆದರೆ ಇವರು ತಿಂದು ತುಂಬ ಹೊತ್ತಾಗಿರೋದ್ರಿಂದ ಇದು ಪರಿಣಾಮ ಬೀರುತ್ತಾ, ಎಫೆಕ್ಟ್ ಆಗುತ್ತಾ ಇಲ್ವಾ ಅಂತ ಹೇಳೋಕ್ಕಾಗೋದಿಲ್ಲ. ಬೇಕಿದ್ರೆ ಒನ್ ಪರ್ಸೆಂಟ್ ಜೀವ ಕೂಡ ಹೋಗ್ಬೋದು ಅಂದಾಗ ಇಲ್ಲಿ ದತ್ತಬಾ ಇಲ್ಲ, ಒನ್ ಪರ್ಸೆಂಟ್ ಔಟ್ ಇದ್ರು ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬಿಡ್ತೀನಿ ದೃಷ್ಟಿನ ಅಂತ ಎತ್ಕೊಂಡು ಹೋಗ್ತಿರ್ತಾರೆ. ಆಗ ಅಲ್ಲೇ ಇದ್ದಂತಹ ಶ್ರವಣಿ ಅಸಿಸ್ಟೆಂಟ್, ದಯವಿಟ್ಟು ಅಂತ ಕೆಲಸ ಮಾಡಬೇಡಿ, ಸಕಲೇಶ್ಪುರ ಹಾಸನ್ಗೆ ಹೋಗೋದಕ್ಕೆ ತುಂಬ ಸಮಯ ಹಿಡಿಯತ್ತೆ, ನಡುವೆ ತೀರ್ ಹೋಗ್ಬಿಟ್ರೆ ಏನು ಮಾಡೋದು ಅಂತ ಹೇಳಿದ ದತ್ತಾಬಾಯಿ ರೊಚ್ಚಿಗೆ ಹೇಳ್ತಾರೆ. ನಂತರ ನಾನು ನಿಮ್ಮ ಒಳ್ಳೇದಕ್ಕೆ ಹೇಳ್ತಿರೋದು ಅಂದಾಗ ಈ ಕಡೆ ದತ್ತಾಬಾಯಿ ಆ ಟ್ರೀಟ್ಮೆಂಟ್ಗೆ ಒಪ್ಕೊಂಡು ದೃಷ್ಟಿಯನ್ನು ಸುಮ್ಮನಿರಿಸ್ತಾರೆ. ಫೈನಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಶ್ರಾವಣಿ. ಅದೇ ರೀತಿ ಸಮಯಕ್ಕೆ ಸಮಯಕ್ಕೆ ಈ ರೀತಿ ಮಾಡಿ ಅಂತ ಹೇಳ್ಕೊಡ್ತಾರೆ. ಇಲ್ಲಿ ದೃಷ್ಟಿಗೆ ತುಂಬ ಕಾಳಜಿ ಮಾಡಿ ಔಷಧಿನ ಹಚ್ತಿದ್ದಾರೆ ದತ್ತಾಬಾಯಿ. ಫೈನಲಿ ಇಲ್ಲಿ ದತ್ತಾಬಾಯಿ, ನಿನ್ನನ್ನು ಮದುವೆ ಆದಾಗ ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಅವ್ರ ಕತೆನ ಮುಗಿಸ್ತದೆ, ಆದರೆ ನೀನು ನನ್ನ ಜೊತೆ, ನನಗೆ ಕೋಪ ಇರುತ್ತೋ ದ್ವೇಷ ಇರುತ್ತೋ, ಬಟ್ ನೀನು ನನ್ನ ಜೊತೆ ಇರಬೇಕು, ನೀನು ಇಲ್ಲದೆ ನಾನು ಬದುಕೋಕ್ಕಾಗೋದಿಲ್ಲ, ದಯವಿಟ್ಟು ಎದ್ದೇಳು ದೃಷ್ಟಿ, ನೀನು ನನ್ನ ಪ್ರಾಣ, ನೀನು ಇಲ್ಲದೆ ನಾನು ಜೀವಂತವಾಗಿರ್ತೀನಿ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಎದ್ದೇಳ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಫೈನಲಿ ದೃಷ್ಟಿಗೆ ಎಚ್ಚರ ಆಗತ್ತೆ, ತುಂಬಾ ಖುಷಿ ಆಗತ್ತೆ ದತ್ತಾಬಾಯಿಗೆ. ಆದರೆ ದೃಷ್ಟಿಯ ಬದುಕಲ್ಲಿ ಬಿರುಗಾಳಿ ಎಬ್ಸೋಕೆ ಅಕ್ಕ ಸೀಮಾ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿಗೆ ಅಕ್ಕ ಸೀಮಾ ರೂಪಾನೇ ಸೀಮಾ ಅನ್ನೋ ಸತ್ಯ ಗೊತ್ತಾಗತ್ತೆ. ಇದರ ನಡುವೆ ಅಬ್ಬಕ್ಕ ಕೂಡ ಎಂಟ್ರಿ ಆಗೋ ಸಾಧ್ಯತೆ ಇದೆಯಾ? ದೃಷ್ಟಿಯನ್ನ ನೋಡೋಕೆ ಅಬ್ಬಕ್ಕ ಬರ್ತಾರೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.